ಹಲೋ ಎವ್ರಿವನ್, ನಿಮ್ಮ ಮನೆಯಲ್ಲಿ Kurkure ಇಷ್ಟಪಡುವಂಥ ಮಕ್ಕಳಿದ್ರೆ ಈ ರೆಸಿಪಿನ ಖಂಡಿತ ಒಮ್ಮೆ ಟ್ರೈ ಮಾಡಿ. ನಿಮ್ಮ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡೋದಕ್ಕೆ ತುಂಬಾ ingredients ಬೇಕಾಗಿಲ್ಲ ಫ್ರೆಂಡ್ಸ್. ಕೇವಲ 3 ingredients ಇದ್ದರೆ ಸಾಕು. ಮೊದಲನೇದು ಎಣ್ಣೆ, ಒಂದು ಸ್ವಲ್ಪ ಎಣ್ಣೆ ಬೇಕು, ತುಂಬಾ ಎಣ್ಣೆ ಬೇಕಾಗಲ್ಲ. ಆಮೇಲೆ ಪಾಪಡ್ ಮಸಾಲ ಅಂತ ಸಿಗುತ್ತೆ, ಇದೊಂದು ಮಸಾಲ ಪೌಡರ್ ಇದ್ದರೆ ಸಾಕು. ಇದು ಮಾರ್ಕೆಟಲ್ಲಿ ಸಿಗುತ್ತೆ. ಇದೊಂದು ತುಂಬ ಕಾಸ್ಟ್ಲಿ ಏನಲ್ಲ ಫ್ರೆಂಡ್ಸ್, ಕೇವಲ 35 ರುಪೀಸ್ ಅಷ್ಟೇ. ನೋಡಿ, 35 ರುಪೀಸ್ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಆಮೇಲೆ ಒಂದು ಚಿಕ್ಕ ಪಾಕೆಟ್ ತೊಗೊಂಡು ಬಂದರೆ ನಾವು ಸಾಕಷ್ಟು ಮಾಡ್ಬೋದು. ಮತ್ತು ಥರ್ಡ್ ಇಂಗ್ರೀಡಿಯೆಂಟ್ ಅಂದರೆ ಮಂಡಕ್ಕಿ, ಚುರುಮುರಿ ಅಂತೀವಲ್ಲ ಅದು. ಇದರಲ್ಲಿ 2 ಟೈಪ್ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ದಪ್ಪ ಇರುತ್ತೆ ಒಂದು, ಇನ್ನೊಂದು ಟೈಪ್ ಅಂದರೆ ತೆಳ್ಳಗಿರುತ್ತೆ. ನೀರಲ್ಲಿ ಹಾಕಿದರೆ ಬೇಗ ನೆಂದೋಗಲ್ಲ, ಆ ಥರ ಮಂಡಕ್ಕಿನ ತೊಗೋಬೇಕು. ಈ 3 ingredients ಇದ್ದರೆ ಕೇವಲ ಒಂದೇ ನಿಮಿಷದಲ್ಲಿ ನಾವು ಇದನ್ನು ಮಾಡ್ಬೋದು. ಮೊದಲನೇದಾಗಿ ಬಾಣಲೆನಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಂಬ ಎಣ್ಣೆ ಏನು ಬೇಕಾಗಲ್ಲ, ನಾನು 2 ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ, ಅಂದರೆ ಎಣ್ಣೆ ತುಂಬ ಬಿಸಿ ಆಗಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕು. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ ಈ ಥರ ಏನೂ ಆ್ಯಡ್ ಮಾಡೋದಿಲ್ಲ. ನೀವು ಬೇಕಾದರೆ ಹಾಕ್ಕೊಳ್ಬೋದು. ನೋಡಿ, ಇದು ಎಣ್ಣೆ ಬಿಸಿ ಆಗಿದೆ ಅಂತ ನೋಡೋದಕ್ಕೆ ಒಂದು 2 ಕಾಳಷ್ಟು ಮಾತ್ರ ಜೀರಿಗೆ ಹಾಕ್ತಾಯಿದ್ದೀನಿ. ಎಣ್ಣೆ ತುಂಬ ಬಿಸಿ ಆಗಬಾರ್ದು. ಆಮೇಲೆ ಒಂದು 3 ಸ್ಪೂನ್ ಪೌಡರ್ ಇದೆಯಲ್ವ, ಮಸಾಲ ಪೌಡರ್, ಅದನ್ನ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡಿ ಬಾಣಲೆನ ಕೆಳಗಿಟ್ಕೋಬೇಕು. ಇಟ್ಕೊಂಡು ಅದಕ್ಕೆ ಮಂಡಕ್ಕಿ ಹಾಕಿ ಕಲಿಸ್ಬಿಟ್ರೆ ಆಯಿತು. ಒಂದು ವೇಳೆ ಮಸಾಲ ಪೌಡರ್ ಜಾಸ್ತಿ ಆಗಿದೆ ಅಂತ ಅನಿಸಿದರೆ ಇನ್ನು ಸ್ವಲ್ಪ ಮಂಡಕ್ಕಿನ ಆ್ಯಡ್ ಮಾಡ್ಕೋಬೋದು. ಟೇಸ್ಟ್ ಮಾತ್ರ Kurkure ಥರನೇ ಇರುತ್ತೆ ಫ್ರೆಂಡ್ಸ್. ನೀವು ಬೇಕಿದ್ದರೆ ಈ ಮಂಡಕ್ಕಿ ಬದಲು ಮಾರ್ಕೆಟಲ್ಲಿ ಸಿಗುತ್ತೆ ಗೋಧಿ ಚುರುಮರಿ ಅಂತ ಸಿಗುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಅದನ್ನು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಇದನ್ನು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಕಟ್ಟಿಟ್ಟರೆ 15-20 ದಿನದವರೆಗೂ ಏನಾಗೋದಿಲ್ಲ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು 15 ಡೇಸ್ವರೆಗೂ ಸ್ಟೋರೇಜ್ ಮಾಡಿ ಇಡ್ಬೋದು. ಹಾಗೆ ಪಿಕ್ನಿಕ್ ಹೋದರೆ, ಆಮೇಲೆ ಪಾರ್ಕಿಗೆ ಹೋದರೆ, ಇಲ್ಲಾಂದರೆ ಸಾಯಂಕಾಲ ಸ್ನ್ಯಾಕ್ಸ್ ಟೈಮಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿರಲ್ಲ ಫ್ರೆಂಡ್ಸ್, ಒಂದೇ ನಿಮಿಷದಲ್ಲಿ ಮಂಡಕ್ಕಿ Kurkure ರೆಡಿ ಆಯಿತು. Thank you, thanks for watching.